ಇನ್ನು ಶಾಸಕರ ಅಭಿಪ್ರಾಯದ ಮೇಲೆ ಸಚಿವರ ಭವಿಷ್ಯ ನಿಂತಿದೆ. ಇನ್ನ ಕಾಂಗ್ರೆಸ್ನ ಎಂಎಲ್ಎಗಳ ಕೈಯಲ್ಲಿ ಮಂತ್ರಿಗಳ ಭವಿಷ್ಯ ಕೂಡ ಇರುವಂತದ್ದು. ನೋಡಿ, ಶಾಸಕರ ಅಭಿಪ್ರಾಯ ಏನಿದೆ, ಈ ಶಾಸಕರ ಅಭಿಪ್ರಾಯದ ಮೇಲೆ ಸಚಿವರ ಭವಿಷ್ಯ ನಿರ್ಧಾರವಾಗುತ್ತೆ. ಕಾಂಗ್ರೆಸ್ನ ಎಂಎಲ್ಎಗಳ ಕೈಯಲ್ಲಿ ಮಂತ್ರಿಗಳ ಭವಿಷ್ಯ ಇರುವಂತದ್ದು. ಈಗಾಗಲೇ ಹಲವು ಸಚಿವರ ವಿರುದ್ಧ ಶಾಸಕರು ದೂರನ್ನ ಕೂಡ ನೀಡಿದ್ದಾರೆ. ಕೈಗೆ ಸಚಿವರು ಸಿಗ್ತಾ ಇಲ್ಲ, ಇನ್ನ ಕೆಲಸ ಆಗ್ತಾ ಇಲ್ಲ, ಸ್ಪಂದನೆಯನ್ನ ನೀಡ್ತಾ ಇಲ್ಲ. ಶಾಸಕರಿಗೆ ಸ್ಪಂದಿಸಿದಂತಹ ಮಿನಿಸ್ಟರ್ಸ್ಗೆ ಗೇಟ್ ಪಾಸ್ ನೀಡಬೇಕು, ಇನ್ನ ಅಭಿಪ್ರಾಯ ಸಂಗ್ರಹ ಮಾಡಿ ಸಂಪುಟ ಸರ್ಜರಿಯನ್ನ ಮಾಡ್ತಾರಾ ಎನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಎದುರಾಗಿರುವಂತದ್ದು. ಇನ್ನ ನಾಳೆಯೂ ಕೂಡ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮಾಹಿತಿಯನ್ನ ಸಂಗ್ರಹ ಮಾಡಲಿದ್ದಾರೆ. ನೋಡಿ, ಇಲ್ಲಿ ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸ್ತಾ ಹೋಗೋದಾದ್ರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇವ್ರದ್ದು ಏನು ಅಂದ್ರೆ ಪಕ್ಷಕ್ಕೆ ಈಗಾಗಲೇ ಡ್ಯಾಮೇಜ್ ಆಗಿತ್ತು, ಆ ಡ್ಯಾಮೇಜ್ ಕಂಟ್ರೋಲ್ಗೆ ಅಂತ ಬಂದಿದ್ರು. ಆದ್ರೆ ಅದರಿಂದ ಅವ್ರ ಮನ್ಸಿಗೆ ಡ್ಯಾಮೇಜ್ ಮಾಡ್ಕೊಂಡು ಹೋಗಿದ್ರು. ಮತ್ತೆ ನಾಳೆ ಒನ್ ಟು ಒನ್ ಮೀಟಿಂಗ್ಗೆ ಮತ್ತೆ ಆರಂಭ ಮಾಡ್ತಾ ಇರುವಂತದ್ದು. ಇನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇನ್ನುಳಿದಂತಹ ಶಾಸಕರ ಒಂದು ಅಭಿಪ್ರಾಯವನ್ನ ಕೂಡ ಪಡೆದುಕೊಳ್ಳಲಿದ್ದಾರೆ. ಆ ಅಭಿಪ್ರಾಯದ ಮೇರೆಗೆ ಸಚಿವರು ಏನಿದ್ದಾರೆ, ಈಗ ಮಂತ್ರಿಗಳು ಏನಿದ್ದಾರೆ, ಆ ಮಂತ್ರಿಗಳ ಭವಿಷ್ಯ ನಿರ್ಧಾರವಾಗುತ್ತೆ. ಒಂದೊಂದು ಇಲಾಖೆಗೂ ಒಬ್ಬೊಬ್ರು ಸಚಿವರಿದ್ದಾರಲ್ಲ, ಒಬ್ಬೊಬ್ರು ಮಂತ್ರಿಗಳಿದ್ದಾರಲ್ಲ, ಹಾಗಾದ್ರೆ ಆ ಇಲಾಖೆಯಲ್ಲಿ ಆ ಮಂತ್ರಿಗಳು ಕರೆಕ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರಾ, ಇಲ್ಲಿ ಪ್ರಶ್ನೆ ಆಗತ್ತೆ. ಹೀಗಾಗ್ಲೇ ಹಲವು ಸಚಿವರ ವಿರುದ್ಧ ಶಾಸಕರು ದೂರನ್ನ ಕೂಡ ನೀಡಿದ್ದಾರೆ. ಫಸ್ಟ್ ಆಫ್ ಆಲ್ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ನಾವು ಬಿ ಆರ್ ಪಾಟೀಲ್ ಅವ್ರನ್ನೇ ಎಕ್ಸಾಂಪಲ್ ಆಗಿ ತಗೋಬಹುದು. ಬಿ ಆರ್ ಪಾಟೀಲ್ ಅವರು ನೇರಾ ನೇರವಾಗಿ ಜಮೀರ್ ಅಹಮದ್ ಅವರು ಇಲಾಖೆಗೆ ಒಂದು ಆರೋಪವನ್ನು ಮಾಡಿದ್ದು, ಆಮೇಲೆ ರಾಜು ಕಾಗೆ ಅವರು ಕೂಡ ಆರೋಪವನ್ನು ಮಾಡಿದ್ರು. ಹೀಗಾಗಿ ಯಾವ ಇಲಾಖೆಯ ಸಚಿವರಿಗೆ ಇಲ್ಲಿ ಕೊಕ್ಕು ಬೀಳುತ್ತೆ, ಮತ್ತೆ ಮಂತ್ರಿಗಳ ವಿರುದ್ಧ ಶಾಸಕರು ದೂರುಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಒಂದೊಳ್ಳೆ ಟೈಮಲ್ಲಿ ಬಂದಿದ್ದಾರೆ. ಈ ಟೈಮಲ್ಲಿ ಏನೇನು ಕ್ಷೇತ್ರಕ್ಕೆ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ, ಆ ಅನುದಾನ ಎಲ್ಲಿ ಹೋಗ್ತಾ ಇದೆ, ಅನುದಾನ ಮೀಸಲು ಅಂತೇಳಿ ಪ್ರತಿ ವರ್ಷ ಕೂಡ ಘೋಷಣೆ ಮಾಡ್ತಾರೆ ಸಿದ್ದರಾಮಯ್ಯನವರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಬಡ್ಜೆಟ್ ಭಾರಿ ಬಡ್ಜೆಟ್ ಘೋಷಣೆ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಭಾರಿ ಬಡ್ಜೆಟ್ ಘೋಷಣೆ ಮಾಡಿದ್ರು. ಆದ್ರೆ ಬಡ್ಜೆಟ್ ಘೋಷಣೆ ಮಾಡಿದಂತಹ ಅನುದಾನ ಎಲ್ಲಿ ಹೋಗುತ್ತೆ? ಎಲ್ಲವೂ ಕೂಡ ಗ್ಯಾರಂಟಿಗೆ ಹೋಗ್ತಾ ಇದೆಯಾ? ಗ್ಯಾರಂಟಿಗೆ ಹೋಗ್ತಾ ಇತ್ತು ಅಂತಂದ್ರೆ ಗ್ಯಾರಂಟಿಗಳು ಯಾಕೆ ನಿಲ್ತಾ ಇತ್ತು? ಗ್ಯಾರಂಟಿಗಳಿಗಾಗ್ಲೇ ಗೃಹಲಕ್ಷ್ಮಿ ಆಗಿರ್ಬಹುದು, ಗೃಹ ಗೃಹಲಕ್ಷ್ಮಿ ಆಗಿರ್ಬೋದು, ಈಗ ಎರಡ್ ಮೂರು ತಿಂಗಳಿಂದ ಬರ್ತಾ ಇಲ್ಲ. ಹೀಗಾಗಿ ಕೆಲವೊಂದಷ್ಟು ಪ್ರಾಬ್ಲಮ್ಸ್ಗಳಿದೆ. ಆ ಕೆಲವೊಂದಷ್ಟು ಪ್ರಾಬ್ಲಮ್ಸ್ಗಳು ಸಚಿವರ ಇಲಾಖೆಯಿಂದ ಆಗ್ತಾ ಇದೆಯಾ ಅಥವಾ ಇಲಾಖೆಯಲ್ಲಿ ಕೆಲಸ ನಡೆಸ್ತಾ ಇರುವಂತವರು ಈ ರೀತಿಯ ಪ್ರಾಬ್ಲಮ್ಸ್ಗಳನ್ನ ತಂದೊಡ್ತಾ ಇದ್ದಾರಾ? ಇವೆಲ್ಲವೂ ಕೂಡ ಪ್ರಶ್ನೆಯಾಗುತ್ತೆ. ಇನ್ನು ಮಂತ್ರಿಗಳ ವಿರುದ್ಧ ಶಾಸಕರು ದೂರುಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಸುರ್ಜೇವಾಲಾ ಅವರ ಜೊತೆ. ಇನ್ನ ಶಾಸಕರಿಗೆ ಸ್ಪಂದಿಸ್ತಾ ಇಲ್ಲ ಅಂದ್ರೆ ನಮ್ಮ ಕ್ಷೇತ್ರಕ್ಕೆ ಇಷ್ಟು ಅನುದಾನ ಬೇಕು, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಇಂತಹ ಒಳ್ಳೆಯ ಕ್ಷೇತ್ರ ಒಳ್ಳೆಯ ಅಭಿವೃದ್ಧಿ ಕೆಲಸಗಳಾಗಬೇಕು, ಅಭಿವೃದ್ಧಿ ಯೋಜನೆಗಳನ್ನ ತರಬೇಕು ಎನ್ನುವಂತಹ ಒಂದಷ್ಟು ಮನವರಿಕೆಯನ್ನ ಮಾಡ್ತಾ ಇದ್ದಾರೆ ಶಾಸಕರು. ಆದ್ರೆ ಶಾಸಕರಿಗೆ ಇಲ್ಲಿ ಮಂತ್ರಿಗಳು ಸ್ಪಂದನೆಯನ್ನ ನೀಡ್ತಾ ಇಲ್ಲ. ಹೀಗಾಗಿ ಶಾಸಕರಿಗೆ ಯಾರ್ಯಾರೆಲ್ಲ ಸ್ಪಂದನೆಯನ್ನ ನೀಡ್ತಾ ಇಲ್ಲ ಅವರಿಗೆಲ್ಲ ಗೇಟ್ ಪಾಸ್ ಸಿಗುತ್ತಾ? ಇನ್ನ ಹೈಕಮಾಂಡ್ ಕೊಕ್ಕ ಹಾಕುವಂತಹ ಸಂದರ್ಭ ಕೂಡ ಇದೆಯಾ? ನಾಳೆ ಎಲ್ಲವೂ ಕೂಡ ಎಲ್ಲರ ಅಭಿಪ್ರಾಯವನ್ನ ಕೂಡ ಸಂಗ್ರಹ ಮಾಡಲಿದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು. ಆನಂತರ ಏನಾಗುತ್ತೆ ರಾಜ್ಯ ರಾಜಕೀಯದಲ್ಲಿ ಕಾದ್ ನೋಡ್ಬೇಕಾಗಿದೆ.